ನಮ್ಮ ಊರಾಗ ಪೈಖಾನಿ ಇಲ್ಲ, ಏನೂ ಇಲ್ಲ, ಬರೀ ಗಂಡ್ಮಕ್ಳು ಅಡ್ಡಾಡಲ್ಲೇ ಹೋಗ್ಬೇಕಾಕತಿ. ಏನು ಮಾಡುದು? ಏನು ಊರಾಗ ಪಂಚಾಯತ್ ಅವ್ರು ಪೈಖಾನಿ ಕಟ್ಸಿದ್ರ ಪಾಡಾಕತಿ ಇನ್ನು. ಅಲ್ಲ, ಹಾ, ಹೌದು.
ನಾವು ಎಂಟೂವರೆಗೆ ಬಂದು ಇನ್ನ ಬಸ್ ಬರಾತು.
ಇನ್ನ ಬಸ್ಸ ಬರುವಾತು, ಒಂಬತ್ತುವರೆ ಆಯ್ತು.
ಹತ್ತು ಹಾಕಿ ಹತ್ತುವರೆ ಆಯ್ತು.
ಇನ್ನ ಮೇಡಮ್ಗಳ ಸರ್ಗಳು ಎಲ್ಲಾರು ಬೈದು ಬೇಸಕೋದು.
ಮೇಡಮ್ಗಳ ಸರ್ಗಳ ಬೇಸ್ಕೊಂಡು ಪಂಚಾಯತರು ಒಟ್ಟ ಗಾಡಿನ ಮಾಡೋರು ನೋಡು ಒಟ್ಟದ ಪಂಚಾಯತಿ ಗಾಡಿ ಮಾಡುವಾರು.
ನಮ್ಮ ಊರಾಗಿನ ಬಸ್ಸ ಇಲ್ಲ. ಪಂಚಾಯತರ ಒಟ್ಟ ಇದು ಪಂಚಾಯತರ್ಗೆ ಏನು ಮಾಡ ಬಸ್ಸ ಮಾಡುವಾರು.
ಬಸ್ ಮಾಡುವಲ್ದು.
ಟೀಚರ್. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ತಾವಳಗೇರಿ ಅಣಕು ಪಂಚಾಯತಿಯ ಸ್ವಾಗತ ಸುಸ್ವಾಗತ. ಸ ಅಧ್ಯಕ್ಷರಾದ ಸುಜಾತ ಬುರ್ಲಿಗೆ ಸ್ವಾಗತ ಸುಸ್ವಾಗತ. ಉಪ್- ಉಪಾಧ್ಯಕ್ಷರಾದ ವಿನಾಯಕ್ ಕುರಿಯವರಿಗೆ ಸ್ವಾಗತ. ಸದಸ್ಯರಾದ ಸೇವಂತಿ ತಳಟಿ ಅವರಿಗೆ ಸ್ವಾಗತ ಸುಸ್ವಾಗತ. ಸದಸ್ಯರಾದ ಪ್ರಜ್ವಲ್ ತಳಟಿ ಅವರಿಗೆ ಸ್ವಾಗತ. ತಾವಳಗೇರಿಯ ಎಲ್ಲ ಸ ಗ್ರಾಮದ ಸದಸ್ಯರಿಗೆ ಸ್ವಾಗತ. ತಾವಳಗೇರಿ ಎಲ್ಲ ಗ್ರಾಮರಿಗೆ ತಾವಳಗೇರಿ ಎಲ್ಲ ಗ್ರಾಮಸ್ಥರಿಗೆ ಸ್ವಾಗತ ಸುಸ್ವಾಗತ. ನಾನು ಅನುರಾಧ ಬಂಡಿವಡರ್, ಅಣಕು ಪಂಚಾಯತಿಯ ಪಿ ಡಿ ಒ. ಗ್ರಾಮದ ಸ- ಸಮಸ್ಯೆಗಳನ್ನು ಕುರಿತು ಚರ್ಚೆ ಮಾಡೋಣ.
ನೋಡುವ ಅಧ್ಯಕ್ಷ ಬಾಯಿ, ನಮ್ಮ ಊರಾಗ ನೀರಿನ ಪ್ರಾಬ್ಲಮ್ ಆಗೈತಿ. ಒಟ್ಟ ನೀರು ಬಿಡ್ಬಾರ್ದು, ವಾರಕ್ಕೊಮ್ಮೆ ನೀರು ಬಿಡ್ತಾರೋ. ನಮ್ಮ ದನ ಕರುಗಳು ಭಾಳ ಅದಾವು, ನೀರು ತುಂಬ ತುಂಬಿಟ್ಬೋದು, ನಮ್ಗೆ ಗೋಳಾಗ್ತದೆ. ದಿವಸ ದಿವಸ ನೀರು ಬಿಡ್ಬೇಕು ನಮ್ಗೆ. ಹಿಂಗಾರ ನೀವು ಬಿಡ್ ಬಿಡ್ತೀನಿ ಅಂತ ನಮ್ಗೆ ಅವಕಾಶ ಮಾಡಿಕೊಡ್ರಿ.
ನಿಮ್ಮ ಊರಾಗ ಏನೇನು ಸಮಸ್ಯೆಗಳೆಲ್ಲ ಮಾಡಿಸ್ಕೊಡ್ತೀನಿ ಕುಡಿಯೋ.
ವಾರದಾಗ ಒಮ್ಮೆ ಬಿಡ್ತಾರಂತ. ಈಗ ಏಳು ದಿವಸ ಏಳು ದಿವಸ ನಿಮ್ಗ ನೀರ್ ಬಿಡ್ತೇವಿ. ಈ ಅಧ್ಯಕ್ಷರು ಹೇಳ್ಯಾರು, ನಾ ಮಾಡ್ತೀನಿ ತಗೋರಿ.
ನೋಡುವ ಅಧ್ಯಕ್ಷ, ನಮ್ಮೂರಾಗ ಲೈಟ್ ಇಲ್ಲ, ಹಂಗ ಕತ್ಲಾಗ ಅಡ್ಡಾಡ್ತ ನಾವ. ಒಂದ್ ಸ್ವಲ್ಪ ಇದ್ ಮಾಡ್ಲ, ಲೈಟ್ ಅಂತ ಹಾಕೊಡ್ಲ. ದಿನ ಕತ್ಲಾಗ ಅಡ್ಡಾಡ್ತಿಲ್ಲ. ರೋಡ್ನಾಗ ಕಂಬದವು, ಒಂದು ಲೈಟ ಇಲ್ಲಲ್ಲ ಅಲ್ಲಿ, ಬರೇ ಕತ್ಲಾಗ ಅಡ್ಡಾಡ್ತ. ಈಗ ಪಿಡಿಒ ಮೇಡಮ್ ಎಲ್ಲ ಬರ್ಕೊಂಡಾಳು. ಪ್ರ ನಾಳೆ ನಾಳೆಗೆ ಬಲ್ಬ್ ಬಲ್ಪ ಪ್ರತಿಯೊಂದು ಕಂಬಕ್ಕೆ ಬಲ್ಪ ಹಾಕಿಸ್ಕೊಡು.
ನಿಮ್ ಊರಾಗ ಏನೇ ಸಮಸ್ಯೆ ಇದ್ರ ಹೇಳ್ಕೊಡ್ರ, ನಾ ಮಾಡ್ಕೊಡ್ತೇವೆ.
ನೋಡ್ ಬಾಯಿ, ನಮ್ಮ ಊರಾಗ ಏನಾಗೈತಿವ, ಮುಂಜಾನೆ ಎದ್ದ ಹೆಣ್ಮಕ್ಳು ಬೈಲು ಕಡೆ ಹೋಗೋದು ಭಾಳ ತ್ರಾಸ ಆಗೈತಿ. ಅದಕ್ಕೆ ನಮ್ಮ ಊರಾಗ ಸರಿಯಾಗಿ ಪೈಖಾನೆ ವ್ಯವಸ್ಥೆ ಇಲ್ಲ. ಹೆಣ್ಮಕ್ಳು ಪಾಪ ಚರಿಗೆ ತೊಗೊಂಡೋಗಿ ರೋಡಿನ ದಂಡೆ ಕುಂದಿರ್ತಾರೆ. ಗಂಡ್ಮಕ್ಳು ಪನ್ಮಕ್ಳು ಬಂದ್ಬಿಟ್ರಂದ್ರೆ ಅವ್ರಿಗೆ ಅದು ಒಂಥರ ಅಸಹ್ಯ ಅನ್ಸುತ್ತೆ. ನೀವು ಅಧ್ಯಕ್ಷನೂ ಹೆಣ್ಮಗಳು ಅದಾಳ, ಸದಸ್ಯನೂ ಅದಾಳ, ನೀನು ಪಿ ಡಿ ಒನು ಹೆಣ್ಮಗಳದಿ, ಇದಕ್ಕೆ ನೀವೇನು ಮಾಡೋರದಿರಿ?
ಕೇಂದ್ರ ಸರ್ಕಾರದಾಗ ರೊಕ್ಕ ಬರ್ತೈತಿ. ಆ ಪಾಕಾನಿಗಳು ಎಟ್ ಎಟ್ ಬೇಕಲ್ಲ ಅದನ್ನ ಹಾಕ್ಸ್ತೀವಿ. ನಮ್ಮೂರಾಗ ಚರಂಡಿ ಚರಂಡಿ ವ್ಯವಸ್ಥೆ ಐತಿ, ಅದು ಮಾಡಿಸಿಲ್ಲ. ಅದು ಗಟ್ರ ಮಾಡ್ಕೊಡ್ರಿ. ಮಳೆಗಾಲದಾಗ ಅತಿ ನೀರೆಲ್ಲ ಹರಿದು ಹೋಗ್ತೈತಿ.
ಮಾಡಿ.
ಶೌಚಾಲಯ ವ್ಯವಸ್ಥೆ, ಚರಂಡಿ ವ್ಯವಸ್ಥೆ, ರಸ್ತೆಯ ವ್ಯವಸ್ಥೆ, ಇ- ಇವುಗಳ ಇವುಗಳಲ್ಲದೆ ನಿಮ್ಮ ಊರಿನಲ್ಲಿರುವ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸುತ್ತೇವೆ. ಸಭೆಯಲ್ಲಿ ಭಾಗವಹಿಸಿದ ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ, ಸದಸ್ಯರಿಗೆ ಧನ್ಯವಾದಗಳು. ನಿಮ್ಮಲ್ಲಿ ಭಾಗವಹಿಸಿದ ಎಲ್ಲ ಸದಸ್ಯರಿಗೆ ಧನ್ಯವಾದಗಳು.